ಬಾಯಿ
ಹಾ ಹಾ
ಏನ ಹೇಳದಪ್ಪ, ಬಾಳ ಚಂದ ಹೇಳಿದ್ರು. ಭಗವಂತ ಬಾಯಿ ಕೊಟ್ಟಾನ, ಬಂಗಾರ ಕಣಿ ಅಲ್ಲಿ ಹೊರತಾಗಿ ಮುಂದೆ ಅನ್ನೋದಿಲ್ಲ ಅಂದ್ರ ಅವರು.
ಹೌದು, ಹಾ ಹಾ ಹಾ
ಇರ್ಲಿ ಬಾಯವ್ರ, ಯಾಕಪ್ಪ ಅಂತಂದ್ರ ನೀವು ಒಳ್ಳೆಯವ್ರದ್ರಿ ಅನ್ನ ಅನ್ನಲ್ಲ.
ಹೌದು.
ಹೆಂಗದ ನಿಮ್ದು ಪದ್ಧತ?
ಹೆಂಗ್ರಿಪ್ಪ?
ಹೊಡಿದು ಹೊಡಿದು ಕರೇನೆ ಹೊಡಿತೀರಿ,
ಕರೆ ಟವೆಲ್ದಾಗ ಕಲ್ಲು ಹಾಕಿ ಹೊಡಿದು.
ಟೈವಲ್ದಾಗ ಕಲ್ಲಾಕಿ ಹೊಡಿತೀರಿ. ಯಾಕಂದ್ರ ನೇರವಾಗಿ ಹೊಡೀರಿ.
ಹೌದು, ಎದಿಗೆ ಹೊಡ್ರಿ,
ಮತ್ತ ಹಾ ಅನ್ನೋದು ಅನ್ನೋದು ಅಂದಿರ್ತೀರಿ, ಮತ್ ಪೂರಾರೆ ಅನ್ರಿ ಹೋಲಿ.
ಇರಲಿ.
ಮತ್ತ ತರ ಆ ಹಿಂದಕ್ಕ ಎಲ್ಲ ಸಿದ್ದು ಮಾಸ್ತರ್ ಭಾಳ ಸಾರಿ ಕೂಡ್ಯಾರ ನಮ್ಮ ಜೋಡಿ, ಎಂದೂ ಹಂಗೆ ಮಾಡಿಲ್ಲ, ಇವತ್ತೇ ಯಾಕೆ ಹಿಂಗೆ ಮಾಡ್ಲಕತ್ತಾರ?
ಹಾಂ ಹಾಂ ಈ ಸರ್. ಹಾಂ ಹಾಂ ಹಾಂ
ನೀವು ಎಂದೂ ಹಿಂಗೆ ಮಾತಾಡಿಲ್ಲ, ಹಿಂಗೆ ಎಂದೂ ನಕ್ಕಿಲ್ಲ, ಇವತ್ತೇ ಯಾಕೆ ಹಿಂಗೆ ಮಾಡ್ಲಕತ್ತೀರತ್ತಿನ್ನ?
ಹಾಂ ಹಾಂ ಹಾಂ
ನೀವು ಹೆಂಗ ನಾವು ಹಂಗೆ, ಹೌದಿಲ್ಲ?
ಹೌದು ಹೌದು. ಹಾಂ ಹಾಂ
ಈಗಾಗಲೇ ನೀವು ಹೇಳದ್ರಿಪ್ಪ
ಏನತ್ರಿ?
ಭಸ್ಮದ ಬಗ್ಗೆ ಮಾತಾಡ್ಕೋತ ಮಾತಾಡ್ಕೋತ ಬಂದಾಳ ಗೌಡ ಸಿಂದಗಿ ತಾಲೂಕು ಹಿರಿಯರ ಒಟ್ಟೆ ನಮ್ಮ ಊರದಿಂದ ಬಂದಾಳ ಮೂರೇ ಕಿಲೋಮೀಟರ್ ಅದ್ರಿ.
ಹೌದು ಹೌದು ಹೌದು.
ಸಿಂದಗಿದಿಂದ ಮೊದಲು ಹತ್ತದ ಬಂದಾಳ, ನಂತರ ಹತ್ತದೇ ಬೂದ್ಯಾಳ. ಇವ್ರು ಏನು ಹೇಳ್ಯಾರ ನೋಡ್ರಿ, ಆ ಮನ್ಯಾಗ ಏನಾದ್ರೂ ಒಟ್ಟು ಎಣ್ಣೆ ಅದಾವ, ಆ ಮನೆತನ ಕಳೆದಾರೆ ಬಂದು ಅಳಕೆ ಮಾಡ್ಲಕತ್ತಾರ ಅಂತೇಳಿ ಏನು ಹೋದ್ರು ನೋಡಿದ್ರೆ ಸಿಗ್ತದ ಹೇಳ್ಯಾರಲ್ರಿ, ಸುದ್ದು ಸುಳ್ಳ.
ಹಾಂ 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 ಹೌದು ಹೌದು ಹೌದು.
ನಮ್ಮೂರದಿಂದ ಒಟ್ಟೆ ಮೂರು ಕಿಲೋಮೀಟರ್ ಅದ.
ಹಾಂ ಹಾಂ ಹಾಂ
ಎಲ್ಲಿ ಸಿದ್ದಪ್ಪ ಮಹಾರಾಜ್ ಹೋಗ್ಯಾನ ಅಲ್ಲಿ ಅವ್ರ ಸ್ಥಾನ ಅದಾವ.
ಹೌದು
ನಮ್ಮ ಬೂದ್ಯಾಳದಾಗ ಸಿದ್ದಪ್ಪ ಮಹಾರಾಜನ ಸ್ಥಾನ ಅದ, ಓತ್ಯಾಳದಾಗ ಸಿದ್ದಪ್ಪ ಮಹಾರಾಜನ ಸ್ಥಾನ ಅದ.
ಹೌದು ಹೌದು.
ಅವ್ರು ಮಾಡಿರ್ತಕ್ಕಂಥ ಪವಾಡ ಎಲ್ಲಿ?
ಎಲ್ಲಿ?
ನಮ್ಮ ಸಿಂದಗಿ ತಾಲೂಕು ಕನ್ನೊಳ್ಳಿ ಒಳಗೆ ಸಿದ್ದಪ್ಪ ಮಹಾರಾಜರ ಪವಾಡ ಆಗ್ಯದ.
ಹೌದು ಹೌದು. ಸುಮ್ಮ ಹೇಳೋದಂದ್ರೆ ಹೇಳೋದೆ.
ಹ್ಯಾಂಗ ಹೇಳಿದ್ರು ನನಗಂತ್ರದು ಒಂದು ಗೊತ್ತಿಲ್ಲ. ಇವರು
ಹೌದು ಹೌದು ಹೌದು
ಸಿದ್ದಪ್ಪ ಮಹಾರಾಜರು ಬಂದಾಳಕ್ಕೆ ಹೋಗಿರ್ಬೇಕನ ಇಲ್ಲ ಅನ್ನೋದಿಲ್ಲ.
ಹೌದು.
ಸದ್ಯದಾಗನು ಅವ್ರ ಮನೆತನದಾಗ ಬರೀ ಹೆಣ್ಣೆ ಹುಡ್ತಾವ, ಗಂಡೆ ಇಲ್ಲ ಅಂತ ಹೇಳ್ಯಾರ. ಹೋಗಿ ನೋಡಿದ್ರು ಸಿಗ್ತದ ಅಂತ ಹೇಳ್ಯಾರ. ಯಾಕ್ರಿ
ಏ ಒಟ್ಟು ಗಂಡಿ ಅದಾವ್ರಿ ಅವ್ರ ಮನ್ಯಾಗ.
ಈ ಸದ್ ಬೇಕಾದ್ರೆ ಹೊತ್ತು ಹೊಂಟ ಆರಕ್ಕೆ ಮಂಗಳಾರತಿ ಆಗುವಂಥ ಸಂದರ್ಭದೊಳಗೆ ಬಂದಾಳಕ್ಕೆ ಫೋನ್ ಹಚ್ಚುನ್ರಿ, ಅಲ್ಲೇ ನೆರಳವನೇ ಅದಿನ್ನ.
ಹೌದು.
ಏ ಇಲ್ರಿ, ಅವ್ರು ಹೇಳಿದ ಪ್ರಕಾರ ಒಟ್ಟು ಈ ಸದ್ದ ಆ ಮನಿತನ ಹೆಸರು ಹೇಳ್ಬೇಕ್ಯಾಕ್ರಿ?
ಏ ಈಗ
ಬರೇ ಬಂದಾಳ ಗೌಡನ ಮನಿತನ, ಬಂದಾಳ ಗೌಡನ ಮನಿತನ.
ಹೌದು
ಬಂದಾಳದಾಗ ಗೌಡ್ರ ಅಂದ್ರೆ ಒಂದು ಕಮ್ಮಿ ಕಮ್ಮಿ ಅಂದ್ರೆ ಇಪ್ಪತ್ತ್ ಮೂವತ್ತು ಮಂದಿ ಸಿಗ್ತಾರ ಅಲ್ಲಿ.
ಹೌದು. ಮೊಮ್ಮಗಿಲ್ಲಿ ಅದ ನೋಡ್ರಿ
ಆ ಊರ್ ಮೊಮ್ಮಗನೇ ಇಲ್ಲಿ ಅದನ್ರಿ.
ಪಂಟ.
ಯಾಕಪ್ಪ ಅಂತಂದ್ರ ಏನೇ ಮಾತಾಡಿದ್ರು ಏನೇ ಮಾತಾಡಿದ್ರು ಅದಕ್ಕೆ ದಂಡ ಇರ್ಬೇಕತ್ತಿನ,
ಕಂಠ
ಹೌದು ಹೌದು. ಕಸ ತಿನ್ನೋಕ್ಕಿಂತ
ಹೌದಿಲ್ಲ?
ತುಸು.
ತಿನ್ನಬೇಕು.
ನಾ ಅದಕ್ಕೆ ಹೇಳಿನಿ,
ಹಾಂ
ಕಲಿಕಿ ಮಾತ ಕಟ್ಟಿದ ಬುತ್ತಿ ಇದು ಎಂದೂ ಈಡಾಗುವುದಲ್ಲ.
ಹೌದು ಹೌದಪ್ಪ.
ಕಲಿತು ಬಂದು ಮಾತಾಡೋದೇ ಬೇರೆ,
ಹೌದು, ಸ್ವಂತ.
ತಿಳಿದು ಮಾತಾಡೋದೇ ಬೇರೆ.
ಹೌದು
ಅವರು ಇರ್ಲಿ, ಇದು ಕಮಿಟಿ ಅವ್ರಿಗೆ ಬಿಟ್ಟಿದ್ದ ಅವ್ರಿಗೆ ಬಿಟ್ಟಿದ್ದ ಏನೋ ಆಯ್ತದ ಆಗೋಯ್ತು, ಅದನ್ನ ಚಂತನ ನಾವು ಮಾತಾಡೋದ್ರಾಗ ಅರ್ಥ ಇಲ್ಲ.
ಇರಲಿ.
ವಿಷಯಗಳನ್ನು ಭಾಳ ಚಂದ ಪ್ರತಿಪಾದನೆ ಮಾಡ್ಯಾರ.
ಹಾ ಹಾ.
ಎಲ್ಲಿ ಮಕಣಾಪುರ ಸೋಮಲಿಂಗನ ಗುಡಿಯಾಗ ಬಂಡಾರನು ಅದ ಬಸ್ಮನು ಅದ ಅಂತ ಹೇಳ್ಯಾರ.
ಹೌದು ಹೌದು
ಖರೆ ನಾ ನಿಮಗೆ ಕೇಳುದೇನದ, ಸೋಮಲಿಂಗಗೆ ಪೂಜೆಗೊಳ್ಳುವಂಥ ಸಮಯದೊಳಗೆ ಏನು ಭಂಡಾರ ಹಚ್ತಾರ ಬಸ್ಮ ಹಿಂಗ್ಯಾಕೆ ಆಡ್ತಾರ ಮಾತಾಡ್ಲಕತ್ತೀನಿ. ಸಿದ್ಧಾಟಿಗೆ ಮಾತಾಡಿದ್ರೆ ಸ್ವಚ್ಛ ಮಾತಾಡತ್ ಹೇಳಿನ್ರಿ ನಾ.
ಹೌದು. ಏ ಭಂಡಾರ ಅದ್ರಿಪ್ಪ.
ಹೌದಿಲ್ಲ? ಮಾತಾಡೋದು ಮಾತಾಡ್ತೀರಿ ಖರೆ, ಸ್ವಚ್ಛ ಮಾತಾಡ್ಲಕ್ತಾ ಇರಿಲ್ಲ. ಹಾ ರೀ, ವಿಷಾದ ಆಗ್ತದ ಯಾಕ್ರಿ?
ಹಾ,
ಸ್ವಚ್ಛ ಮಾತಾಡಬೇಕು. ಪೂಜೆ ಆಗೋದು ಎದ್ರದಿಂದ?
ಭಂಡಾರದಿಂದ.
ಭಂಡಾರದಿಂದ.
ಹೌದು,
ಮತ್ತು ಇವತ್ತಿನ ಇಡಲಕ್ ನೀವೇ ಒಯ್ದಿಟ್ರಿ ತಿನ್ನ, ಏನ್ ತೊಂದರೆ ಇಲ್ಲ.
ಅದು ಪೇವರೇ ಅದ.
ಪೂಜೆ ಆಗೋದು ಭಂಡಾರದಿಂದ ಸೋಮಲಿಂಗ.
ಹೌದು ಹೌದು
ಬಂಡ್ ಹಾ ಭಂಡಾರ ಹಾರ್ತದ ಯಾಕ್ರಿ?
ಹೌದು.
ಮತ್ತ
ಹಾ, ಮತ್ತೆ ಇನ್ನೇನದ ತಗದ ರಾಶಿ ಸ್ವಚ್ಛನೇ ಆಯ್ತು ನೋಡ್ರಿ ಒಂದೇ ಕಡ್ತಿಗೆ.
ಮುಗಿ ಮುಗೀತು. ಹಾ,
ಹೌದು,
ಅದಕ್ಕ ಏನೇನ್ರಿ
ನೀವೇ ಹೇಳ್ರಿ ಹೆಂಗೆ.
ನೋಡ್ರಿ ಹಿರಿಯರ, ಬಸ್ ಅಂದ್ರು ಒಂದೇ, ವಿಭೂತಿ ಅಂದ್ರು ಒಂದೇ. ಹೌದ್ರಿ? ಹೌದ್ರಿ. ಪ್ರಸಾದ ಅಂದ್ರೆ ಅವ್ರಿಗೆ ಎದಕ್ಕತ್ತಾರ ಗೊತ್ತಿಲ್ಲ. ಅಂಶದ ಮತ್ತೆ ಪ್ರಸಾದ ಗಂಟ ತಂದನಂದ್ರೆ ನಾವು ಭಂಡಾರಕ್ಕೆ ಪ್ರಸಾದ ಗಂಟತ್ತೇವು.
ಹೌದು
ಅವ್ರು ಹೇಳಿದ ಪ್ರಕಾರ ಅವ್ರು ಹೆಂಗೆ ಹೆಂಗೆ ಹೇಳ್ಯಾರದ ಅವ್ರಿಗೆ ಬಿಟ್ಟಿದ್ದು. ನಾ ಮೂಲತಃ ಏನು ಹೇಳಿನಿ, ಸಿದ್ಧಲಿಂಗ ಮುತ್ತೆ ಅಂಶದ ಮುತ್ಯನ ವರವಿನಿಂದೆ ಹುಟ್ಟ್ಯಾನ, ಭಂಡಾರ ಕಾರ್ಯಕದಿಂದ ಆಗ್ಯದ ಸಿದ್ಧಲಿಂಗ ಮುತ್ಯನ ಜನನ ಮೂಲತಃ ಬಡ್ಡಿ ಮಾತೇನ ಹೇಳಿನಿ.
ಹೌದು ಹೌದು ಹೌದು
ನಂತರ ಸಿದ್ಧಲಿಂಗ ಮುತ್ತೆ ಬಂತನಾಳ ರಸಬಲಿಂಗ ಮುತ್ಯನಲ್ಲಿ ಹೋಗಿ, ಏನು ಬಂತನಾಳ ಶಂಕರಲಿಂಗ ಮುತ್ತೆ ಅವರ ಅಪ್ಪ ಅವರ ಹತ್ತಲ್ಲಿ ಹೋಗಿ ಅಲ್ಲಿ ಲಿಂಗ ದೀಕ್ಷೆಯನ್ನು ಪಡೆದಾರ.
ಹೌದು. ದೀಕ್ಷೆ ಪಡ್ಕೊಂಡು
ಮುಂದವರು ಲಚ್ಚಾಣ ಗ್ರಾಮಕ್ಕೆ ಹೋಗಿ ಅಲ್ಲಿ ಅವರವರ ವಾಸಸ್ಥಳ ಮಾಡಿ ಸಿದ್ದೋಟಿಗೆ ಮಾಡ್ಯಾರ.
ವಾಸ ಮಾಡ್ಯಾರ.
ಮುಂದೆ ನಂತರ ಯಲ್ಲಪ್ಪ ಮಹಾರಾಜರು ಹೋಗ್ಯಾರ, ಅಲ್ಲಿ ಅವರು ಲಿಂಗ ದೀಕ್ಷೆ ಪಡ್ಕೊಂಬಂದು ಮುಗುಳು ಕೊಡಕ್ಕೆ ಹಿಂಗೆ ಆಗ್ಯಾವತ್ತ ನಾ ಹೇಳೇ ಮುಗಿಸೀನಿ. ನಾ ಹೇಳಿದ್ದನ್ನೇ ಹೊಳ್ಳಿ ಹೇಳ್ತಾರ ಅವರು.
ಹೇ ಹಂಗ್ಯಾಂಗ್ರಿ?
ಖರೆ ತಳ ಹಾಡ್ರಿ ಅಂತ ಹೇಳಿನ ಭಸ್ಮದ ಬಗ್ಗೆ ನಾವು ಹ್ಯಾಂಗೆ ಮಾತಾಡ್ದೇವು ನೋಡು.
ಹೌದು,
ಸಿದ್ಧಾಟಿಗೆ ಮಾಳಿಂಗರಾಯ ಹೋಗಿದ್ದು ಒಂದೇ ಜಾಗಕ್ಕ,
ಖರೆ ಪವಾಡ ಮಾಡಿದ್ದು.
ಪವಾಡ ಮಾಡಿದ ಭಂಡಾರದಿಂದ ನಾಲ್ಕಾಗ್ಯಾವ.
ಹೌದು ಹೌದು
ಹರಿಯುವಂಥ ಹಳ್ಳ ನಿತ್ತದ.
ಹೌದು
ಸಿದ್ಧ ಮಾಳಿಂಗರಾಯ ಗುರು ಸೇವಕ್ಕೆ ಹೋಗ್ಬೇಕಾದ್ರೆ ಭಂಡಾರ ಹೊಡೆದ್ರೆ ಹರಿಯುವಂಥ ಹಳ್ಳ ಇಬ್ಬಾಗ ಆಗ್ಯಾದ.
ಹೌದು. ಹೊಳ್ಳಿ ದಾಟಿ ಹೋಗಿಂದ
ಮತ್ತ ಹಾ ಆ ದಾಟಿ ಹೋಗಿಂದ ಮತ್ತೆ ಅದೇ ದಂಡದಿಂದ ಅಚ್ಚ ಕಡೆ ಹೋಗಿ ಮತ್ತೆ ಭಂಡಾರ ಹೊಡೆದ್ರೆ ಮತ್ತ
ಹೊಳ್ಳಿ ಏಕಾಗಿ ಹರಿದ ಹಳ್ಳ.
ಹಳ್ಳಿ ಏಕಾಗಿ ಹರಿದದ.
ಹೌದು
ಹಿಂಗ ಸಾವಿರ ಸಿಗ್ತಾವ.
ಭಂಡಾರ ಭಾಳ ಅದ್ರಿ ಗೌಡ್ರ.
ಹೌದಿಲ್ಲ?
ಹೌದು.
ಇರ್ಲಿ, ಜಗತ್ತದೊಳಗ ಭಂಡಾರ ಮತ್ತು ಭಸ್ಮ ಅನ್ನುವಂಥದ್ದು ಮನುಷ್ಯನ ಶರೀರಕ್ಕೆ ಎರಡು ಕಣ್ಣಿದ್ದಂಗೆ.
ಹಾಂ ಹಾಂ ಹೌದು ಹೌದು.
ಭಂಡಾರ ಬಿಟ್ಟು ಭಸ್ಮ ಇಲ್ಲ, ಭಸ್ಮ ಬಿಟ್ಟು ಭಂಡಾರಿಲ್ಲ.
ಭಂಡಾರಿಲ್ಲ. ಖರೆ ನೀವು
ಇವತ್ತು ಹೆಂಗಾಗ್ಯದಪ್ಪ ಅಂತಂದ್ರ,
ಹೆಂಗ್ರಿ?
ಇಲ್ಲಿ ಇಬ್ರು ವಕೀಲರು ಒಂದೊಂದು ಕೇಸ್ ಹಿಡಿದೆವು.
ಹೌದು.
ಕೇಸ್ ಹೆಂಗೆ ಹಿಡ್ದೇವು ಅಂದ್ರ, ಅವರು ಮನುಷ್ಯರದೇ ಹಿಡ್ದಾರ, ನಾವು ಮನುಷ್ಯರ ನ್ಯಾಯನೇ ಹಿಡಿದೆವು.
ಹೆಂಗ್ರಿ? ಹೌದು. ಲಂಚಕ್ಕಾಗಿ ಬಡ್ದಾಡ್ಲಾಯ್ತಿರಿ ನೀವು.
ಇದು ಏನಂದಲ್ಲ, ಇದು ಸತ್ಯ.
ಹಾಂ ಹೌದು
ಹೌದಿಲ್ಲ? ಇದು ಸತ್ಯದ ಮಾತ.
ಹೌದು.
ಹೆಂಗ ಪಾರ್ವತದೇವಿ
ಹೆಂಗ್ರಿಪ್ಪ? ಹೌದು.
ಪಾರ್ವತದೇವಿ ಶಿವನ ಕರ್ಕೊಂಡು ಮರ್ತಕ್ಕೆ ಬಂದಾಳ.
ಹಾಂ ಹಾಂ ಹೌದು
ಇಡೀ ಭೂಮಂಡಲ ಎಲ್ಲ ಸುತ್ತಿ ಕೂತಾರ.
ಹೌದು.
ಜಾಗೃತ ಪುರುಷ ಮ್ಯಾಗ ಹಾಲ ಮತ್ತದ ಬಡ್ಡಿ ಮಾತ, ಹಡ್ಡಿ ಹಾಡುವೆನು ಹರುಷಾಗಿ, ಶಿವಯಂದು ಸಿದ್ಧರಿಗೆ ಶಿರಬಾಗಿ ಅಂತ ಹೇಳಿ ಪಾರ್ವತದೇವಿ ಮರ್ತ್ಯಕ್ಕೆ ಹೋಗೋಣತ್ತ ತಿಳ್ಕೊಂಡು ನಾಡೆಲ್ಲ ಸುತ್ತು ನೋಡಿದ್ರಾಗ ಜಾಗೃತ ಪುರುಷ ಮ್ಯಾಗ ಬಂದು ಕೂತಾರ.
ಹೌದು ಹೌದು. ಹಾಂ ಹಾಂ ಹೌದು. ಹಾಂ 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 ಹೌದು ಹೌದು.
ಕರೆ ಮಾತು ನಡೀತು ಇಬ್ಬರಿಗೆ, ಶಿವ ಪಾರ್ವತಿಗೆ.
ಏನತ್ರಿ? ಏನತ್ರಿ ಗೌಡ್ರ?
ಹೆಂಗ?
ಹೆಂಗ್ರಿ?
ಕೋನ ಉಳುಸುನತ್ ಕೂಡಿ ಮಾತಾಡ್ತಾರ, ಕುಂದರಲಿಲ್ಲ ಅವರು ಸುಮ್ಮಾಗಿ, ಪಾರ್ವತಿಗೆ ಮಾಯದ ಮೋಹ ಮಲಿಹಾಲ ಸುರುವೆಳಿ ಮಣ್ಣಿಗಿ.
ಅವರು ಸೊಮ್ಮಾಗಿ ಮೋಹ ಹೆಚ್ಚಾಗಿ ವಾಟೆ ವಾಲಗದ ಬಾಟೆಯ ಮಾತ ಹಾಟೆ ಹಾಡುವೆನು ಹರುಷಾಗೆ ಶಿವಯಂದು ಸೇತರಿಗೆ ಸೆರಬಾಗೆ ಬಾತೇಲ ಬಣರ ನಾವು ಹಚ್ಚೆ ಅಣೆಗೆ.
ನೋಡಿ ಶಂಕರ ನೋಡದ ಓಂಕಾರ ಭಕ್ತಿಲೆ ನಿತ್ತಾನ ಬೆರ.
ನಿಲ್ತಾನು ಬೆರಗಾಗೆ ಈಶ್ವರನ ಎದರಿಗೆ.
ದೇವಿ ಹೇಳ್ತಾಳ ಈಶ್ವರನ ಎದರಿಗೆ, ಮಣ್ಣಿನಿಲ್ದೆ ಮಾಡ್ರಿ ಎರಡು ಗೊಂಬಿಗಿ.
ಏ ಬಾಟೆ ವಾಲಗದ ಬಾಟೆಯ ಮಾತ ಹಾಡೆ ಹಾಡುವೆನು ಹರುಷಾಗೆ ಶಿವಯಂದು ಸೇತರಿಗೆ ಸೆರಬಾಗೆ ಭಕ್ತೇಲ ಬಣರ ನಾವು ಹಚ್ಚೆ ಅಣೆಗೆ.
ಹರುಷಾಗೆ ಶಿವಯಂದ ಸೇತರಿಗೆ ಸೆರಬಾಗೆ ನಾವು ಹಚ್ಚೆ ಅಣೆಗೆ
ನೋಡಿ ಶಂಕರ ನೋಡದ ಓಂಕಾರ ಭಕ್ತಿಲೆ ನೆತ್ತಾನ ಬೆರಗಾಗಿ.
ಓಂಕಾರ ಎಂತಾನ ಬೆರಗಾಗಿ ದೇವ ಎಂತಾಳ ಪ್ರಚನದ ಎದರಿಗೆ
ದೇವಿ ಹೇಳ್ತಾಳ ಈಶ್ವರನ ಎದರಿಗೆ, ಮಣ್ಣಿನಿಲ್ದೆ ಮಾಡ್ರಿ ಎರಡು ಗೊಂಬಿಗಿ.
ಗೊಂಬೆಗೆ ಶಿವಾಲಯದ ಬಾಟೆಯ ಮಾತ ಹಾಟೆ ಆಡುವನು ಹರುಷಾಗೆ ಶಿವಯಾಂದು ಸೇತರಿಗೆ ಸೆರಬಾಗೆ
ಏ ಬಾಟೆ ವಾಲಗದ ಬಾಟೆಯ ಮಾತ ಹಾಡೆ ಹಾಡುವೆನು ಹರುಷಾಗೆ ಶಿವಯಂದು ಸೇತರಿಗೆ ಸೆರಬಾಗೆ ಭಕ್ತೇಲ ಬಂಡರ ನಾವು ಹಚ್ಚೆ ಅಣೆಗೆ.
ಅಣೆಗೆ.
ಶಿವ ಕಾಳ ತುಂಬಿ ನೋಡ್ಯಾರ ಗೊಂಬಿಗೆ, ಆನಂದ ಕಳತಿಲ್ಲ ಅವರಿಗೆ, ಹೆಸರೇನಿಡು ನಲ್ದಾರ ಶಿಶುವಿಗೆ, ಮುತ್ತವ್ವ ಮುದುಗೊಂಡಂದ್ರು ಅವರಿಗೆ.
ಏ ಬಾಟೆ ವಾಲಗದ ಬಾಟಿಯ ಮಾತ ಹಾಡೆ ಹಾಡುವೆನು ಹರುಷಾಗೆ ಶಿವಯಾಂದು ಸೇತರಿಗೆ ಸಿರಬಾಗೆ ಭಕ್ತೇಲ ಬಂಡರ ನಾವು ಹಚೆಣೆಗೆ.
ಜೀವ ಕಾಳ ತುಂಬಿ ನೋಡ್ಯಾರ ಗೊಂಬಿಗೆ, ಆನಂದ ಕಳತಿಲ್ಲ ಅವರಿಗೆ, ಹೆಸರಿಯ ನಿಡು ನಂದಾರ ಶಿಶುವಿಗೆ, ಮುತ್ತವ್ವ ಮುದುಗೊಂಡಂದ್ರು ಅವರಿಗೆ.
ಬಾಟೆ ವಾಲಗದ ಬಾಟೆಯ ಮಾತ ಹಾಡೆ ಹಾಡುವೆನು ಹರುಷಾಗೆ ಶಿವಯಾಂದು ಸೇತರಿಗೆ ಸಿರಬಾಗೆ ಭಕ್ತೇಲ ಬಂಡರ ನಾವು ಹಚೆಣೆಗೆ.
ಹಾಲಿನಲ್ಲಿ ಹುಟ್ಟಿ ಹಾಲ ಮತ್ತ ಎಂಬುದು ಇವರಿಂದ ಬೆಳಿಲಿ ಅಂದ್ರು ತರುಣಿಗೆ, ಹಸ್ತ ಇಟ್ಟು ಹೋಗ್ಯಾರ ಅವರು ಹರುಷಿಯಾಗಿ, ಕೋನ ಉಳಿಸಿ ಕೂತಾರ ತಮ್ಮ ಕೊನೆವಾರಿಗೆ.
ವಾರಾಗೆ ಉಳಿಸಿ ಹೋಗ್ಯಾರ ಕೊನೆವಾರೆ. ಬಾಟೆ ವಾಲಗದ ಬಾಟೆಯ ಮಾತ ಹಾಡೆ ಹಾಡುವೆನು ಅರುಜಾಗೆ ಶಿವಯಾಂದು ಸೇತರೆಗೆ ಸಿರವಾಗೆ ಭಕ್ತೇಲ ಬಂದರ ನಾವು ಹಚ್ಚೆ ಅಣೆಗೆ.
ಹಾಲಿನಲ್ಲಿ ಹುಟ್ಟಿ ಹಾಲ ಮತ್ತ ಎಂಬುದು ಇವರಿಂದೆ ಬೆಳಿಲಿ ಅಂದ್ರು ತರುಣಿಗೆ, ಹಸ್ತ ಇಟ್ಟು ಹೋಗ್ಯಾರ ಅವರು ಹರುಷಿಯಾಗಿ, ಕೋನ ಉಳಿಸಿ ಕೂತಾರ ತಮ್ಮ ಕೊನೆವಾರಿಗೆ.
ಏ ಬಾಟಿ ವಾಲಗದ ಬಾಟಿಯ ಮಾತ ಹಾಡೆ ಹಾಡುವೆನು ಅರುಜಾಗೆ ಶಿವಯಾಂದು ಸೇತರೆಗೆ ಸಿರವಾಗೆ ಭಕ್ತೇಲ ಬಂದರ ನಾವು ಹಚ್ಚೆ ಅಣೆಗೆ.
ಬೂದ್ಯಾಳ ಊರಿಗೆ ಬಂದ ನೋಡ ತಮ್ಮ ಗುರುನಾಥ ನೆನದಾನ ಬೈಲಿಗೆ, ರೇವಣ ಸಿದ್ಧಾನ ಮ್ಯಾಲಿರಲಿ ನಂಬಿಗೆ, ಸಂಕನಾಳ ಒಣ ಬರ್ದ ಸರಿಯಾಗಿ.
ಏ ಬಾಟೆ ವಾಲಗದ ಬಾಟಿಯ ಮಾತ ಆಡೆ ಆಡುವೆನು ಅರುಜಾಗೆ ಶಿವಯಾಂದು ಸೇತರಿಗೆ ಸಿರಬಾಗೆ ಭಕ್ತೇಲ ಬಂಡರ ನಾವು ಹಚ್ಚೆ ಅಣೆಗೆ.
ಏ ಬೂದ್ಯಾಳ ಊರಿಗೆ ಬಂದ ನೋಡ ತಮ್ಮ ಗುರುನಾಥ ನೆನದಾನ ಬೈಲಿಗೆ, ರೇವಣ ಸಿದ್ಧನ ಮ್ಯಾಲಿರಲಿ ನಂಬಿಗೆ, ಸಂಕನಾಳ ಒಣ ಬರ್ದ ಸರಿಯಾಗಿ.
ವಾಟೆ ವಾಲಗದ ಬಾಟೆಯ ಮಾತ ಆಡೆ ಹಾಡುವೆನು ಅರುಜಾಗೆ ಶಿವಯಾಂದು ಸೇತರೆಗೆ ಸೆರವಾಗೆ ಭಕ್ತೇಲ ಬಂಡರ ನಾವು ಹಚ್ಚೆ ಅಣೆಗೆ.